ನನಗೆ ಇಪ್ಪತ್ತೈದು ವರ್ಷ, ಮದುವೆಯಾಗಿ ಮೂರು ವರ್ಷಗಳಾಗಿವೆ. ನನ್ನ ಅತ್ತಿಗೆ ಕೂಡ ನಮ್ಮ ಜೊತೆ ವಾಸಿಸ್ತಾಳೆ. ಒಂದು ದಿನ ನನ್ನ ಹೆಂಡತಿ ಮನೆಯಲ್ಲಿರ್ಲಿಲ್ಲ ಮತ್ತು ನಾನು ಟಿವಿ ನೋಡ್ತಿದ್ದೆ. ಇದ್ದಕ್ಕಿದ್ದಂತೆ ಅವಳು ಕೋಣೆಗೆ ಬಂದು ನನ್ನನ್ನು ಕಟ್ಟಿಹಾಕಿ ಮುತ್ತು ಕೊಡಲು ಪ್ರಾರಂಭಿಸಿದಳು. ನನ್ನ ನಿರಾಕರಣೆಯ ಹೊರತಾಗಿಯೂ ಅವಳು ತನ್ನ ಎಲ್ಲಾ ಬಟ್ಟೆಗಳನ್ನು ತೆಗೆದು ಮಹಿಳೆ ಸಾಮಾನ್ಯವಾಗಿ ಮಾಡುವ ಎಲ್ಲವನ್ನೂ ಮಾಡ್ತಿದ್ಲು. ಈಗ ಅವಳು ಪ್ರತಿದಿನ ತನ್ನೊಂದಿಗೆ ಲೈಂಗಿಕ ಕ್ರಿಯೆ ನಡೆಸುವಂತೆ ಕೇಳ್ತಾಳೆ. ರಾತ್ರಿಯಲ್ಲಿ ಅವಳೊಂದಿಗೆ ಮಲಗುವುದನ್ನು ಸಹ ಮಾಡ್ತಾಳೆ. ನಾನು ನಿರಾಕರಿಸಿದ್ರೆ ಅವಳು ತನ್ನ ಸಹೋದರಿಗೆ ಹೇಳುವುದಾಗಿ ಬೆದರಿಕೆ ಹಾಕ್ತಾಳೆ. ವಾಸ್ತವವಾಗಿ ನನ್ನ ಹೆಂಡತಿಯ ಸಹೋದರಿ ರಾಗಿಣಿ ನನ್ನ ಹೆಂಡತಿಗಿಂತ ಹೆಚ್ಚು ಸುಂದರಿ. ನಾನವಳ ಮನೆಗೆ ಹೋದಾಗೆಲ್ಲ ನಾನವಳೊಂದಿಗೆ ಮಾತನಾಡ್ತೇನೆ ಮತ್ತು ತಮಾಷೆ ಮಾಡ್ತೇನೆ. ನಾನು ನೈನಿತಾಲ್ನಲ್ಲಿ ಕೆಲಸ ಮಾಡ್ತಿದ್ದೇನೆ. ನಾವು ಒಟ್ಟಿಗೆ ವಾಸಿಸ್ತಿದ್ವಿ. ಆದ್ರಿಂದ ನನ್ನ ಹೆಂಡತಿ ನಮ್ಮ ಸಹೋದರಿಯನ್ನ ಕೆಲವು ದಿನಗಳವರೆಗೆ ಆಹ್ವಾನಿಸಲು ಸೂಚಿಸಿದೆ. ನಾನು ಹೌದು, ಹೌದು, ಏಕೆ ಬೇಡ ಎಂದು ಹೇಳಿದೆ. ನಾನು ರಾಗಿಣಿಯೊಂದಿಗೆ ಸಮಯ ಕಳೆಯಲು ಬಯಸಿದ್ದೆ. ಅವಳ ಸೌಂದರ್ಯ ಮತ್ತು ಮೈಕಟ್ಟು ಹೇಗಿದೆ ಎಂದ್ರೆ ಅವಳನ್ನು ನೋಡಿದ ಯಾರಾದರೂ ತಕ್ಷಣ ಅವಳನ್ನ ಪ್ರೀತಿಸ್ತಾರೆ. ನಾನವಳ ಅಳಿಯ ಮತ್ತು ಒಬ್ಬ ಅತ್ತಿಗೆ ತನ್ನ ಅತ್ತಿಗೆಯ ಮೇಲೆ ಅರ್ಧದಷ್ಟು ಹಕ್ಕುಗಳನ್ನು ಹೊಂದಿದ್ದಾಳೆ. ಆದ್ರಿಂದ ನನ್ನ ಹೆಂಡತಿ ತನ್ನ ಹೆತ್ತವರಿಗೆ ಕರೆ ಮಾಡಿ ಕೆಲವು ದಿನಗಳ ಕಾಲ ನಮ್ಮೊಂದಿಗೆ ಇರಲು ಅನುಮತಿ ಪಡೆದಳು. ಅವಳು ಸಂತೋಷಪಡುತ್ತಿದ್ಲು ಮತ್ತು ನೈನಿತಾಲ್ಗೆ ಭೇಟಿ ನೀಡಲು ಸಹ ಅವಕಾಶ ಪಡೆದ್ಲು. ನನ್ನ ಹೆತ್ತವರು ಅನುಮತಿ ನೀಡಿದ್ರು. ನಂತರ ನನ್ನ ಹೆಂಡತಿ ರೀಮಾ ರಾಗಿಣಿಯನ್ನು ಕರೆದುಕೊಂಡು ಹೋಗಲು ನನ್ನನ್ನು ನೈನಿತಾಲ್ನಿಂದ ಭೋಪಾಲ್ಗೆ ಕಳುಹಿಸಿದ್ಲು. ಹಾಗಾದ್ರೆ ಮುಂದೆ ಏನಾಯಿತು? ನಾನು ನನ್ನ ಕಾರನ್ನು ತೆಗೆದುಕೊಂಡು ಅವಳನ್ನು ಕರೆದುಕೊಂಡು ಹೋಗಲು ನನ್ನ ನಾಲ್ಕು ಚಕ್ರದ ವಾಹನವನ್ನು ಓಡಿಸಿದೆ. ನಾನು ನನ್ನ ಹೆಂಡತಿಯನ್ನು ಭೇಟಿ ಮಾಡಲು ನನ್ನ ಅತ್ತಿಗೆಯ ಮನೆಗೆ ಹೋದಾಗೆಲ್ಲ ರಾಗಿಣಿ ನನ್ನನ್ನು ಬಹಳ ಗೌರವದಿಂದ ಸ್ವಾಗತಿಸ್ತಿದ್ಲು. ಅವಳು ನನ್ನನ್ನು ಜೀಜು ಜೀಜು ಎಂದು ಕರೆಯುತ್ತಿದ್ಲು ಮತ್ತು ನನಗೆ ಅದು ತುಂಬಾ ಇಷ್ಟವಾಯಿತು. ನಾನು ನನ್ನ ಅತ್ತಿಗೆಯ ಮನೆಗೆ ಬಂದಾಗ ರಾಗಿಣಿ ಸಲ್ವಾರ್ ಸೂಟ್ ಧರಿಸಿದ್ಲು. ಅವಳ ಸ್ತನಗಳು ತೆರೆದಿದ್ದವು. ದುಪ್ಪಟ್ಟ ಇಲ್ಲದೆ ಅವಳು ನನ್ನ ಬಳಿಗೆ ಓಡಿಬಂದು ನನ್ನನ್ನು ತಬ್ಬಿಕೊಂಡ್ಲು. ರಾಗಿಣಿ ನನ್ನ ಅತ್ತಿಗೆ ಹಾಗೆ ಇದ್ಲು. ಕೆಲವೊಮ್ಮೆ ಅವಳು ನನ್ನ ಕುತ್ತಿಗೆಗೆ ಕೈಹಾಕಿ ನನ್ನನ್ನು ಮುತ್ತು ಕೊಡ್ತಿದ್ಲು ಮತ್ತು ಕೆಲವೊಮ್ಮೆ ಅವಳು ನನ್ನನ್ನು ಬಿಗಿಯಾಗಿ ತಬ್ಬಿಕೊಳ್ತಿದ್ಲು. ನನ್ನ ಅತ್ತೆ ಮಾವ ಮುಖಾಮುಖಿಯಾಗಿ ಕಾಣದ ಕಾರಣ ನಾನು ಕೂಡ ರಾಗಿಣಿಯನ್ನು ಬಿಗಿಯಾಗಿ ತಬ್ಬಿಕೊಂಡೆ. ಅವಳ ದೇಹದಿಂದ ಒಂದು ವಿಶಿಷ್ಟವಾದ ಪರಿಮಳ ಹೊರಹೊಮ್ಮಿತು. ಅದು ನನ್ನನ್ನು ಮಾದರಿಸಿತು. ಆಗ್ರೆ ನಾನು ನನ್ನನ್ನು ತಡೆದೆ. ರಾಗಿಣಿ ನನ್ನ ಕೈಯನ್ನು ಮಗುವಿನಂತೆ ಎಳೆದು ಮನೆಯೊಳಗೆ ಕರೆದೊಯ್ದಳು. ನನ್ನ ಅತ್ತೆ ಮಾವ ಕೋಣೆಯಿಂದ ಹೊರಗೆ ಬಂದು ನನ್ನನ್ನು ಸ್ವಾಗತಿಸಿದರು. ನಂತರ ನನ್ನ ಅತ್ತೆ ನನಗೆ ಇಷ್ಟವಾದ ಎಲ್ಲ ಆಹಾರವನ್ನು ಸಿದ್ಧಪಡಿಸಿದ್ದರು. ಲಘು ಊಟದ ನಂತರ ನಾನು, ಈಗಾಗ್ಲೇ ತಡವಾಗಿದೆ, ನಾವು ನೈನಿತಾಲ್ಗೆ ಹೊರಡ್ಬೇಕು, ಇಲ್ಲದಿದ್ರೆ ಇದು ತುಂಬಾ ಸಮಯ ತೆಗೆದುಕೊಳ್ಳುತ್ತೆ ಎಂದು ಹೇಳಿದೆ. ರಾಗಿಣಿ, ಅಳಿಯ, ನಾನು ಸ್ವಲ್ಪ ಸಮಯದಿಂದ ಸಿದ್ಧನಾಗಿದ್ದೇನೆ ಎಂದು ಹೇಳಿದ್ಲು. ನಂತರ ನನ್ನ ಅತ್ತೆ ಮಾವ, ಸಮೀರ್, ನೀವು ಬಯಸಿದರೆ ನೀವು ಬೆಳಿಗ್ಗೆ ಹೊರಡಬಹುದು ಎಂದು ಹೇಳಿದ್ರು. ನಾನು, ಇಂದು ಬೆಳಿಗ್ಗೆ ನನಗೆ ಒಂದು ಪ್ರಮುಖ ಸಭೆಯಿದೆ, ನಾನು ಈಗ ಹೊರಡಬೇಕು ಎಂದು ಹೇಳಿದೆ. ನನ್ನ ಅತ್ತೆ ಮಾವ, ಸರಿ, ನಿನ್ನ ಇಚ್ಛೆಯಂತೆ ನಾನು ರಾಗಿಣಿಯನ್ನು ಕರೆದುಕೊಂಡು ಹೋಗ್ತೇನೆ. ಅದು ರಾತ್ರಿಯಾಗಿತ್ತು. ತಂಗಾಳಿ ತಂಪಗೆ ಬೀಸ್ತಿತ್ತು. ರಾಗಿಣಿ ಹಿಂದಿನ ಸೀಟಿನಲ್ಲಿ ಕುಳಿತುಕೊಳ್ಳಲು ಹೋದಾಗ ನಾನು, ರಾಗಿಣಿ, ಮುಂದಿನ ಸೀಟು ಖಾಲಿಯಾಗಿದೆ, ಹಾಗಾದ್ರೆ ನೀನು ಹಿಂದೆ ಏಕೆ ಕುಳಿತಿದ್ದೀಯಾ ಎಂದು ಕೇಳಿದೆ. ರಾಗಿಣಿ ಬಂದು ಮುಂದಿನ ಸೀಟಿನಲ್ಲಿ ಕುಳಿತಿದ್ಲು. ನನಗೆ ಏಕೆ ಎಂದು ತಿಳಿಯಲಿಲ್ಲ, ಆದ್ರೆ ಅವಳನ್ನು ನೋಡಿದಾಗ ನನಗೆ ಸ್ವಲ್ಪ ನಾಚಿಕೆಯಾಯಿತು. ಅವಳ ಕಣ್ಣುಗಳು ಕೆಳಮುಖವಾಗಿದ್ದವು. ನಾನು ರಾಗಿಣಿಯನ್ನು ಕೇಳಿದೆ, ರಾಗಿಣಿ, ಏನ್ ತಪ್ಪಾಗಿದೆ, ನೀನು ಯಾಕೆ ಮಾತಾಡ್ತಾ ಇಲ್ಲ? ಅವಳು ಉತ್ತರಿಸಿದಳು, ಜೀಜು, ಹಾಗಲ್ಲ, ನಾನಿವತ್ತಿನ ದಿನ ವಿಶ್ರಾಂತಿ ಪಡೆಯಲಿಲ್ಲ, ಆದ್ರಿಂದ ನನಗೆ ದಣಿವಾಗಿದೆ. ಕಾಲೇಜ್ ಮುಗಿಸಿ ನಾನು ನನ್ನ ಸ್ನೇಹಿತನ ಮನೆಗೆ ಸ್ವಲ್ಪ ಕೆಲಸಕ್ಕಾಗಿ ಹೋಗಿದ್ದೆ. ಹಿಂತಿರುಗಿ ಬಂದು ಪ್ಯಾಕ್ ಮಾಡಿದ ನಂತರ ನನಗೆ ವಿಶ್ರಾಂತಿ ಪಡೆಯಲು ಸಾಧ್ಯವಾಗ್ಲಿಲ್ಲ. ಆದ್ರಿಂದ ನನ್ನ ತಲೆ ಭಾರವಾಗಿದೆ, ನನಗೆ ನಿದ್ದೆ ಬರ್ತಾ ಇದೆ. ಹಾಗಾಗಿ ನಾನು, ಹಾಗಾದ್ರೆ ಮಲಗು, ನನ್ನ ಭುಜದ ಮೇಲೆ ತಲೆ ಇಟ್ಟುಕೊಳ್ಳು ಎಂದು ಹೇಳಿದೆ. ರಾಗಿಣಿ ತನ್ನ ನೋಟವನ್ನು ತಗ್ಗಿಸಿದಳು. ರಸ್ತೆ ಖಾಲಿಯಾಗಿತ್ತು, ತಂಗಾಳಿ ಬೀಸ್ತಿತ್ತು. ನಾನು ಮಧ್ಯರಾತ್ರಿಯಲ್ಲಿ ರಾಗಿಣಿಯೊಂದಿಗೆ ಪ್ರಯಾಣಿಸ್ತಿದ್ದೆ. ನಾನು ಕಾರ್ ಚಲಾಯಿಸುವಾಗ ಅವಳನ್ನು ನೋಡ್ತಲೇ ಇದ್ದೆ. ಅವಳ ಸ್ತನಗಳ ವಕ್ರರೇಖೆಗಳು ಅವಳ ಬ್ರಾ ಮೂಲಕ ಗೋಚರಿಸ್ತಿದ್ದವು. ನನ್ನ ಕಣ್ಣುಗಳು ಅಲ್ಲಿಯೇ ಉಳಿದವು. ಅವಳ ಸ್ತನಗಳ ಭಾರವನ್ನು ಚುಂಬಿಸಿ ಅವಳನ್ನು ನನ್ನ ತೋಳುಗಳಲ್ಲಿ ಬಿಗಿಯಾಗಿ ಹಿಡಿದಿಟ್ಟುಕೊಳ್ಳುವ ಭಾವನೆ ನನಗಿತ್ತು. ನಾನು ಒಂದು ಕೈಯನ್ನು ರಾಗಿಣಿಯ ತೊಡೆಗಳ ಮೇಲೆ ಇಟ್ಟು ನಿಧಾನವಾಗಿ ಮುದ್ದಿಸಲು ಪ್ರಾರಂಭಿಸಿದೆ. ರಾಗಿಣಿಯನ್ನು ನೋಡಿದಾಗ ಅವಳು ಇದನ್ನು ಅನುಭವಿಸುತ್ತಿರುವುದನ್ನು ನಾನು ನೋಡಬಹುದಾಗಿತ್ತು. ನಾನು ಅವಳ ತಲೆಯನ್ನು ನನ್ನ ಭುಜದ ಮೇಲೆ ಇಟ್ಟು ನಿಧಾನವಾಗಿ ಮುದ್ದಿಸಲು ಪ್ರಾರಂಭಿಸಿದೆ. ರಾಗಿಣಿ, ನಾವು ಬರಲು ಇನ್ನೂ ಬಹಳ ಸಮಯವಿದೆ. ನೀನು ನನ್ನ ಭುಜದ ಮೇಲೆ ನಿನ್ನ ತಲೆಯನ್ನಿಟ್ಟು ಆರಾಮವಾಗಿ ಮಲಗಬಹುದು ಎಂದು ಹೇಳಿದೆ. ಹಾಗಾಗಿ ಅವಳು ನಿಧಾನವಾಗಿ ನಿದ್ರೆಗೆ ಜಾರಿದಳು. ಅವಳ ಗುಲಾಬಿ ಕೆನ್ನೆಗಳು, ಸುಂದರವಾದ ಕೆನ್ನೆಗಳು ಮತ್ತು ಉದ್ದನೆಯ ಕಪ್ಪು ಕೂದಲು ಗಾಳಿಯಲ್ಲಿ ಹಾರುತ್ತಿದ್ದವು. ರಾಗಿಣಿಯ ಸ್ಕಾರ್ಫ್ ಜಾರಿಬಿದ್ದು ಅವಳ ಎದೆಯ ಭಾರವನ್ನು ಬಹಿರಂಗಪಡಿಸಿತು. ನಾನು ಒಂದು ಕೈಯನ್ನು ಅವಳ ಭುಜದ ಮೇಲೆ ಇಟ್ಟು ಅವಳ ಸ್ತನಗಳ ಭಾರವನ್ನು ನಿಧಾನವಾಗಿ ಮುಟ್ಟಿದೆ ಮತ್ತು ನಂತರ ನನ್ನ ಕೈಯನ್ನು ಒಳಗೆ ಸರಿಸಿದೆ. ನಾನು ನಿಧಾನವಾಗಿ ಮಸಾಜ್ ಮಾಡಲು ಪ್ರಾರಂಭಿಸಿದೆ. ಮಾದಕತೆಯ ಭಾವನೆ ನನ್ನ ಮೇಲೆ ಆವರಿಸಿತು. ನಾನು ಅವಳನ್ನು ನೋಡಿದಾಗ ರಾಗಿಣಿ ಗಾಢ ನಿದ್ರೆಯಲ್ಲಿದ್ದಳು. ಇದೆಲ್ಲವನ್ನು ಮಾಡುವಾಗ ನನ್ನೊಳಗೆ ಏನಾಗ್ತಿದೆ ಎಂದು ನನಗೆ ತಿಳಿಯಲಿಲ್ಲ. ನಾನು ನನ್ನನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ರಾಗಿಣಿಯ ಸೌಂದರ್ಯ ಮತ್ತು ಅವಳ ಮೈಕಟ್ಟು ಹೆಚ್ಚು ಚೆನ್ನಾಗಿತ್ತೆಂದರೆ ಯಾರಾದರೂ ಅವಳನ್ನು ದಿಟ್ಟಿಸಿ ನೋಡುವಂತಾಗಿತ್ತು. ಅವಳು ನನ್ನ ಅಂಗಿಯನ್ನು ಹೀರುವುದು ಮತ್ತು ಅವಳ ಸ್ತನಗಳ ಭಾರ ನನ್ನ ಮಾದಕತೆಯನ್ನು ಹೆಚ್ಚಿಸುತ್ತಿತ್ತು. ನಾನು ನನ್ನ ಬೆರಳುಗಳನ್ನು ಅವಳ ತುಟಿಗಳ ಬಳಿ ಸರಿಸಿ ಅವುಗಳನ್ನು ಉಜ್ಜಲು ಪ್ರಾರಂಭಿಸಿದೆ. ನಿಧಾನವಾಗಿ ನಾನು ಅವಳ ಇಡೀ ದೇಹವನ್ನು ಚುಂಬಿಸಲು ಪ್ರಾರಂಭಿಸಿದೆ. ಇದರಿಂದ ನನಗೆ ನಶೆ ಹೆಚ್ಚಾಯಿತು. ನಾನು ನನ್ನ ಕಾರನ್ನು ಪಕ್ಕಕ್ಕಿರಿಸಿ ನಿಲ್ಲಿಸಿದೆ. ನಂತರ ನಾನು ರಾಗಿಣಿಯನ್ನು ಸೀಟಿನ ಮೇಲೆ ಮಲಗಿಸಿದೆ. ನಾನು ಅವಳ ಶರ್ಟ್ ಎತ್ತಿ ಕತ್ತಿಯನ್ನು ಕೆಳಗೆ ಸಾರಿಸಿದೆ. ಅವಳ ದೇಹ ನನ್ನನ್ನು ಹುಚ್ಚನನ್ನಾಗಿ ಮಾಡ್ತಿತ್ತು. ನಂತರ ನಾನು ಅವಳನ್ನು ಹುಚ್ಚನಂತೆ ಚುಂಬಿಸಲು ಪ್ರಾರಂಭಿಸಿದೆ. ನಾನು ಅವಳ ತುಟಿಗಳನ್ನು ಮುದ್ದಿಸಲು ಪ್ರಾರಂಭಿಸಿದೆ. ರಾಗಿಣಿ ಹೋರಾಡಿದ್ಲು, ಆದ್ರೆ ಅವಳು ಗಾಢ ನಿದ್ರೆಯಲ್ಲಿದ್ದಳು. ನಾನು ನಿಧಾನವಾಗಿ ರಾಗಿಣಿಯ ಸಂಪೂರ್ಣ ಸಲ್ವಾರನ್ನು ತೆಗೆದು ಅವಳ ದೇಹದಾದ್ಯಂತ ಹುಚ್ಚನಂತೆ ಚುಂಬಿಸಲು ಪ್ರಾರಂಭಿಸಿದೆ. ನಾನು ಅವಳನ್ನು ಮುದ್ದಿಸಲು ಪ್ರಾರಂಭಿಸಿದೆ. ಆ ರಾತ್ರಿ ನಾನು ಅವಳೊಂದಿಗೆ ಬಹಳ ವರ್ಷಗಳಿಂದ ಮಾಡಬೇಕಿದ್ದದೆಲ್ಲವನ್ನೂ ಮಾಡಿದೆ.
ನನ್ನ ಅತ್ತಿಗೆ ರಾಗಿಣಿ ನನ್ನ ಹೆಂಡತಿ ರೀಮಾಗಿಂತ ಹೆಚ್ಚು ಸುಂದರಿಯಾಗಿದ್ಲು. ನಂತರ ನಾನು ರಾಗಿಣಿಯನ್ನು ನನ್ನ ತೋಳುಗಳಲ್ಲಿ ತೆಗೆದುಕೊಂಡು ನೈನಿತಾಲ್ ಕಡೆ ಹೊರಟೆ. ನೈನಿತಾಲ್ ತಲುಪಿದ ನಂತರ ನಾನು ರಾಗಿಣಿಯನ್ನು ಎಬ್ಬಿಸಿದೆ. ನನ್ನ ಹೆಂಡತಿ ರೀಮಾ ಶಾಲೆಯಲ್ಲಿ ಖಾಸಗಿ ಶಿಕ್ಷಕಿಯಾಗಿದ್ದು, ಅವಳು ಬೆಳಿಗ್ಗೆ ಎಂಟು ಗಂಟೆಯ ಸುಮಾರಿಗೆ ಶಾಲೆಗೆ ಹೋಗ್ತಾಳೆ ಮತ್ತು ನಾನು ಬೆಳಿಗ್ಗೆ ಹತ್ತು ಗಂಟೆಯ ಸುಮಾರಿಗೆ ಕೆಲಸಕ್ಕೆ ಹೋಗ್ತೇನೆ.
ಇಂದು ರೀಮಾ ಶಾಲೆಗೆ ಹೋದಾಗ ರಾಗಿಣಿ ಮತ್ತು ನಾನು ಮನೆಯಲ್ಲಿ ಒಬ್ಬಂಟಿಯಾಗಿದ್ದೆವು. ನಾನು ರಾಗಿಣಿಯನ್ನು ನೋಡಲು ಹೋದೆ ಮತ್ತು ಬಾತ್ರೂಂನಲ್ಲಿ ನೀರು ಹರಿಯುವ ಶಬ್ದ ಕೇಳಿಸಿತು. ನಾನು ಅವಳನ್ನು ನೋಡಲು ಹೋದೆ ಮತ್ತು ಅವಳು ಸ್ನಾನ ಮಾಡುತ್ತಿದ್ದಳು. ಅವಳ ದೇಹವು ಖಾಲಿಯಾಗಿತ್ತು ಮತ್ತು ನಾನು ಅವಳನ್ನು ಮೇಲಿನಿಂದ ಕೆಳಗಿನವರೆಗೆ ನೋಡಲಾರಂಭಿಸಿದೆ. ಟವಲ್ ಸುತ್ತಿಕೊಂಡು ಅವಳು ಸ್ನಾನ ಮಾಡಿ ಹೊರಗೆ ಬಂದಾಗ ನಾನು ಅಲ್ಲಿ ನಿಂತಿರುವುದನ್ನು ನೋಡಿ ಅವಳು, "ಜಿಜು, ನೀನು ಕಚೇರಿಗೆ ಹೋಗಿಲ್ಲವೇ?" ಎಂದಳು. ನಾನು ನಾನು ಸ್ವಲ್ಪ ಹೊತ್ತಿನಲ್ಲಿ ಹೊರಡುತ್ತೇನೆ, ಏನು ಆತುರ ಎಂದು ನಾನು ಹೇಳಿದೆ. ಅವಳು ನಿಧಾನವಾಗಿ ತನ್ನ ನೋಟವನ್ನು ಕಡಿಮೆ ಮಾಡಿದಳು. ನಾನು ರಾಗಿಣಿಯನ್ನು ನನ್ನ ತೋಳುಗಳಲ್ಲಿ ತೆಗೆದುಕೊಂಡು, "ಸಾಲ್ ಸಾಹಿಬಾ, ನೀನು ತುಂಬಾ ಸುಂದರವಾಗಿದ್ದೀಯ ಮತ್ತು ನಿನ್ನ ಸೌಂದರ್ಯವನ್ನು ನೋಡಿ ಯಾರಾದ್ರೂ ಹುಚ್ಚರಾಗಬಹುದು" ಎಂದು ಹೇಳಿದೆ. ಅವಳು ನಿಧಾನವಾಗಿ ನನ್ನ ಕೈಯನ್ನು ಅವಳ ತೋಳುಗಳಿಂದ ಬಿಡಿಸಿಕೊಂಡು, "ಜಿಜು, ನೀನೇನು ಮಾಡುತ್ತಿದ್ದೀಯಾ?" ರಾಗಿಣಿ, ನನ್ನನ್ನು ನಿನ್ನಿಂದ ದೂರ ತಳ್ಳಬೇಡ. ನಾನು ಮಾಡುತ್ತಿರುವುದು ನಿನಗೆ ಇಷ್ಟವಾಗುತ್ತದೆ. ನನ್ನನ್ನು ತಡೆಯಬೇಡ. ನಿನ್ನ ಒದ್ದೆಯಾದ ಕೂದಲಿನಿಂದ ನೀನು ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ದೀಯ. ನಿನ್ನ ಗುಲಾಬಿ ತುಟಿಗಳು, ನಿನ್ನ ತೆಳ್ಳಗಿನ ಸೊಂಟ ನನ್ನನ್ನು ಹುಚ್ಚನನ್ನಾಗಿ ಮಾಡುತ್ತಿವೆ. ಆದ್ರೆ ಜಿಜು, ದೀದಿ, ನಾನು ಹೇಳಿದೆ, ನಿನ್ನ ದೀದಿ ಶಾಲೆಗೆ ಹೋಗಿದ್ದಾಳೆ. ಈಗ ಮನೆಯಲ್ಲಿ ಯಾರೂ ಇಲ್ಲ. ನಾನು ಮತ್ತು ನೀನು ಮಾತ್ರ. ನಾನು ರಾಗಿಣಿಯನ್ನು ನನ್ನ ತೋಳುಗಳಲ್ಲಿ ಎತ್ತಿಕೊಂಡು ಅವಳ ಕೋಣೆಯಲ್ಲಿ ಹಾಸಿಗೆಯ ಮೇಲೆ ಮಲಗಿಸಿದೆ. ರಾಗಿಣಿ ನಾಚಿಕೆಯಿಂದ ಕೆಂಪಾಗುತ್ತಿದ್ದಳು ಮತ್ತು ನಾನು ನಿಧಾನವಾಗಿ ಟವಲನ್ನು ಜಾರಿಸಲು ಪ್ರಾರಂಭಿಸಿದೆ. ರಾಗಿಣಿ ತನ್ನ ಕೈಗಳಿಂದ ಟವಲನ್ನು ಪದೇ ಪದೇ ಹಿಡಿದು, "ಇಲ್ಲ ಸೋದರಮಾವ, ಇದು ತಪ್ಪು" ಎಂದು ಹೇಳುತ್ತಿದ್ದಳು. ನಾನು, ರಾಗಿಣಿ, ದಯವಿಟ್ಟು ನನ್ನನ್ನು ತಡೆಯಬೇಡ. ನಾನು ನಿನ್ನನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ. ಇದರಲ್ಲಿ ಯಾವುದೇ ತಪ್ಪಿಲ್ಲ. ನಿನಗೆ ನಿನ್ನ ತಂಗಿಗೆ ಇರುವಷ್ಟೇ ಹಕ್ಕಿದೆ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನನಗೆ ನಿನ್ನನ್ನು ಹೊಂದಬೇಕು. ನನ್ನ ಹೃದಯಕ್ಕೆ ತೃಪ್ತಿಯಾಗುವಷ್ಟು ನಿನ್ನನ್ನು ಚುಂಬಿಸಲು ನಾನು ಬಯಸುತ್ತೇನೆ. ನೀನು ನನ್ನವನು. ರಾಗಿಣಿ, ನಾನು ನಿನ್ನನ್ನು ತುಂಬ ಪ್ರೀತಿಸಲು ಬಯಸುತ್ತೇನೆ. ಹೀಗೆ ಹೇಳುತ್ತಾ ನಾನು ನಿಧಾನವಾಗಿ ಅವಳ ಕೈಗಳಿಂದ ಟವಲನ್ನು ತೆಗೆದು ಎಸೆದಿದ್ದೇನೆ. ಆ ದಿನ ರಾಗಿಣಿಯ ಬೆತ್ತಲೆ ದೇಹವನ್ನು ನೋಡಿ ನನಗೆ ನನ್ನನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ ಮತ್ತು ನಾನು ಅವಳನ್ನು ನನ್ನ ಹೃದಯಕ್ಕೆ ಹತ್ತಿರವಾಗುವಷ್ಟು ಪ್ರೀತಿಸುತ್ತಿದ್ದೆ. ಆ ನಂತರ ರಾಗಿಣಿ ಎಂದಿಗೂ ನನ್ನನ್ನು ನಿರಾಕರಿಸಲಿಲ್ಲ ಮತ್ತು ನನಗೆ ಅವಕಾಶ ಸಿಕ್ಕಾಗೆಲ್ಲ ನಾನು ಅವಳನ್ನು ನನ್ನ ತೋಳುಗಳಲ್ಲಿ ಹಿಡಿದು ಆಳವಾಗಿ ಪ್ರೀತಿಸುತ್ತಿದ್ದೆ. ಈಗ ಪರಿಸ್ಥಿತಿ ಹೇಗಿತ್ತೆಂದರೆ ರಾಗಿಣಿ.